Guys, note the point, one litre, two litre, half litre bottles ಎಲ್ಲ ಇಲ್ಲಿ ಬ್ಯಾನ್ ಆಗಿದೆ. ಅವನ್ ಪಾಪ ಇವನೇ ಎತ್ಕೊಂಡು ಹೋಗ್ತಾ ಇದ್ದಾನೇನೋ ಪಿರಂಗಿ. ಗೈಸ್, ಗ್ಲಾಸ್ ಹೌಸ್ ಇದು. ಜನ ನೋಡಿ ಎಷ್ಟೊಂದು ಜನ ಇದ್ದಾರೆ. ಅಬ್ಬಬ್ಬ, ಪಿತಿ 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 ಅಂತ ಇದ್ದಾರೆ. ಒಂದು ಸಿಂಬಲ್ ತರ ಕಾಣ್ತಾ ಇದೆ. ಇದು ರಾಮೇಶ್ವರಂ ಟೆಂಪಲ್ ಅನ್ಸುತ್ತೆ. ನಿಮಗೇನ್ ಅನ್ಸಿದೆ ಅಂತ ಒಂದ್ಸಲ ಕಮೆಂಟ್ ಮಾಡಿ. ಕಾರ್ನ ಪಾರ್ಕ್ ಮಾಡಿ ಬಂದ್ವಿ, ಲೇಕ್ ಹತ್ರ ಹೋಗ್ತಾ ಇದೀವಿ. ಇದೆಲ್ಲ ಪೇಡ್ ಪಾರ್ಕಿಂಗ್, ಏಯ್ಟಿ ರುಪೀಸ್ ತಗೊಂತಾರೆ. ಔಟ್ಸೈಡ್ ನೀವು ಹೋದ್ರೆ ಇದೇ ಪಾರ್ಕಿಂಗು ಫ್ರೀಯಾಗೂ ಸಿಗುತ್ತೆ. ಒಂದು ಫೋರ್ ಹಂಡ್ರೆಡ್ ಮೀಟರ್ಸ್ ಏನೋ ಇದೆ ಅಷ್ಟೇ ವಾಕಬಲ್ ಡಿಸ್ಟೆನ್ಸಲ್ಲಿ. ಆ ಬಿಲ್ಡಿಂಗ್ ಏನಿದೆಯೋ ಆ ಕಡೆ ಸೈಡೇ ಒಂದು ಪಾರ್ಕಿಂಗ್ ಇದೆ, ಮಾಡಿ ಬರ್ಬೋದು. ಬನ್ನಿ ಇವಾಗ ಲೇಕ್ ಎಂಜಾಯ್ ಮಾಡೋದಕ್ಕೆ ಒಂದು ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಳಕ್ಕೆ ಬಂದಿದ್ದೀವಿ. ಫುಲ್ ಜನ ರಶ್, ಕ್ಯೂ ಅಲ್ಲಿ ನಿಂತಿದ್ದಾರೆ. ಟಿಕೆಟ್ ತೊಗೊಂಡು ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಕೆ ಹೋಗ್ತಾ ಇದೀವಿ. ಬೋಟ್ ಹೌಸ್ನ ಎಂಟ್ರಿ ಟಿಕೆಟ್ ಬಂದು ಇಪ್ಪತ್ತೈದು ರೂಪಾಯಿ. ಎಂಟ್ರಿ ಟಿಕೆಟ್ ಅಷ್ಟೇ ಇದು, ಇಪ್ಪತ್ತೈದು ರೂಪಾಯಿ ಪರ್ ಪರ್ಸನ್ ಇದು. ಟಿಕೆಟ್ನ ಇಲ್ಲಿ ಕೊಟ್ಟು ಎಂಟ್ರಿ ಆಗ್ಲಾ? ಟಿಕೆಟ್ನ ಅಲ್ಲಿ ಕೊಟ್ಟು ಎಂಟ್ರಿ ಆಗಿದ್ದೀವಿ ಇವಾಗ ನಾವು. ಇದು ಲೇಕ್ ನೋಡೋಕೆ ಬರೀ ಎಂಟ್ರಿ ಫೀಸ್ ಇಪ್ಪತ್ತೈದು ರೂಪಾಯಿ ಕೊಟ್ಟಿರೋದು. ಬಟ್ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಅಮೌಂಟ್ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಇದನ್ನ ಪೇ ಮಾಡಿ ನಾವು ಬೋಟಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಹೋಗ್ಬೇಕಷ್ಟೆ. ಆ ಕಡೆ ಪೆಡಲ್ ಇದೆ, ಈ ಕಡೆ ಮೋಟ್ರ್ ಮೋಟ್ರು ಬೋಟ್ ಇದೆ. ಸೊ ಇದು ಅಷ್ಟೇನು ಅಡ್ವೆಂಚರ್ಸ್ ಇಲ್ಲ, ಹಾಗಾಗಿ ನಾವು ಬೋಟಿಂಗ್ ಮಾಡ್ತಿಲ್ಲ. ಇದೇ ವ್ಯೂನ ನೋಡಿಕೊಂಡು ಇವಾಗ ನೆಕ್ಸ್ಟ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಲೇಕಿಂದ ಎಕ್ಸಿಟ್ ಆದರೆ ಈ ಕಡೆ ಹಾರರ್ ಒಂದು ಶೋ ಇದೆ, ಹಾಗೆ ಗೇಮಿಂಗು, ಕ್ಲಾತ್, ಮಸಾಜ್ ಸೆಂಟರ್ ಎಲ್ಲ ಇದೆ. ಅಷ್ಟೇ ಮುಗೀತು. ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಡೈರೆಕ್ಟ್ ಇವಾಗ ಪಾರ್ಕಿಂಗ್ ಕೂಡ ಬಂದಿದ್ದೀವಿ. ನಮ್ಮ ಹುಡುಗ ಏನೋ ಸ್ವಲ್ಪ ಗಿಡ ನೋಡ್ಬೇಕಂತೆ, ಅದನ್ನು ಒಂದ್ಸಲ ನೋಡ್ಕೊಂಡು ಹೋಗೋಣ. ಪ್ಲಾಂಟೇಶನ್ ಹತ್ರ ಬಂದು ಇವಾಗ ಕಾರಲ್ಲಿ ಇಟ್ಕೊಂಡು ಹೋದರೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಇಲ್ಲ, ಅದರ ಬೀಜಗಳನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ತೊಗೊಂಡೋಗಿ ನೆಡೋದಲ್ಲಿ ಮನೆ ಹತ್ರ. ಇನ್ನು ಕೆಲವು ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಹುಡುಗರು. ವೆರೈಟಿ ವೆರೈಟಿ ಥರ ಇದ್ದಾವೆ. ಇದು ಇದೇನು ಕಾಣ್ತಿದೆಯೋ ಇದು ಆ ಪಿಂಕ್ ಹೂವು ದೊಡ್ಡದಿದೆಯಲ್ಲ ಅದ್ರದ್ದು. ಗೈಸ್, ನಮ್ಮ ಫ್ರೆಂಡ್ಸ್ ಸೋಡಾ ಕುಡಿಯಕ್ಕಂತ ಬಂದ್ರು. ಇದು ಒಂದು ಯಾವ್ದು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೆ ನೋಡಿ, ಹೆಂಗಿದೆ ಕಾಮೆಂಟ್ ಮಾಡಿ.
ಬರೀ ಇಂಥದೆಯಾ.
Ooty lake ನೋಡ್ಕೊಂಡು ಇವಾಗ ಬಟಾನಿ ಗಾರ್ಡನ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಕಾರ್ನ ಪಾರ್ಕಿಂಗ್ ಮಾಡಿ ಇವಾಗ ಬಟಾನಿಕಲ್ ಗಾರ್ಡನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಗಾರ್ಡನ್ ವ್ಯೂ ಇಲ್ಲಿಂದ ಕಾಣ್ತಾ ಇದೆ ನೋಡಿ.
ಇವತ್ತಿನ ಲಾಸ್ಟ್ ಪ್ಲೇಸ್ ಇದು ವಿಸಿಟ್ ಮಾಡ್ತಾ ಇರೋದು. ನೆಕ್ಸ್ಟ್ ನಾಳೆ ನೋಡಬೇಕು. ಇವತ್ತು ಇದೊಂದು ಪ್ಲೇಸ್ ವಿಸಿಟ್ ಮಾಡ್ತೀವಿ ಅಷ್ಟೇ. ಶಾಪಿಂಗ್ ಅಂಗಡಿ ನೋಡಿ ಎಷ್ಟೊಂದು ಇದ್ದಾವೆ. ತಣ್ಣ ಗಾಳಿ ಹೊಡಿತೈತೆ, ಎ ಸಿ ಎ ಸಿ ಗಾಳಿ ಥರ ಫುಲ್ಲು ಚಿಲ್ಡಾಗಿದೆ ವೆದರ್. BATANIKAL garden ಪ್ರೈಸ್ ಬಂದು ಹಂಡ್ರೆಡ್ ರುಪೀಸ್ ಅಡಲ್ಟ್ಸು, ಚಿಲ್ಡ್ರನ್ಸ್ ಬಂದು ಫಿಫ್ಟಿ ರುಪೀಸು. ಫೋಟೋಶೂಟು ಅವು ಇವು ಅಂದರೆ ಎಕ್ಸ್ಟ್ರಾ. ಇವಾಗ ನಮ್ಮದು ಕ್ಯಾಮ್ರಾ ಇರೋದ್ರಿಂದ ಐವತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಪೇ ಮಾಡ್ತಾಯಿದ್ದಾರೆ. ಸೊ ನಮ್ಮ ಹುಡುಗ ಇವಾಗ ಟಿಕೆಟ್ ಪರ್ಚೇಸ್ ಮಾಡೋಕೆ ಹೋಗಿದ್ದಾನೆ. ಪಬ್ಲಿಕ್ ಮಾತ್ರ ಸಖತ್ ಬಂದ್ಬಿಟ್ಟಿದ್ದಾರೆ, ನೋಡ್ಬೋದು ನೀವು ಸುತ್ತಮುತ್ತ ಎಲ್ಲ ಪಬ್ಲಿಕ್ಕೆ. ಟೈಮಿಂಗ್ ಬಂದು ಮಾರ್ನಿಂಗ್ ಏಳು ಗಂಟೆಯಿಂದ ಸಂಜೆ ಆರೂವರೆವರೆಗೂ ಇರುತ್ತೆ. ಇದು ಒಂದು ಸಿಂಗಲ್ ಟಿಕೆಟು ಪ್ಲಸ್ ಕ್ಯಾಮ್ರಾ. ಟಿಕೆಟ್ನ ಪೇ ಮಾಡಿದ್ದಾಯಿತು. Guys, note the point, one litre, two litre, half litre bottles ಎಲ್ಲ ಇಲ್ಲಿ ಬ್ಯಾನ್ ಆಗಿದೆ. ಹಾಗಾಗಿ ದಯವಿಟ್ಟು ಯಾರು ಬಾಟಲ್ಸ್ನ ತರಬೇಡ್ರಿ. ಊಟಿಗೆ ಬರೋರು ಸುತ್ತಮುತ್ತ ಇರೋರು ಅಷ್ಟೇ. ಈ ಪ್ಲೇಸ್ಗಳಲ್ಲಿ ವಾಟರ್ ಬಾಟಲ್ಸ್ ಬ್ಯಾನ್ ಆಗಿದೆ. ಹಾಗಾಗಿ ಫೈವ್ ಲೀಟರ್ಸ್ ಇಲ್ಲ ಟೆನ್ ಲೀಟರ್ಸ್ ಮಾತ್ರ ಬಾಟಲ್ಸ್ನ ಕ್ಯಾರಿ ಮಾಡಬೇಕಷ್ಟೆ. ಹಾಗಾಗಿ ಇವಾಗ ಮನೆಯಿಂದ ಏನಾದರೂ ವಾಟರ್ ಬಾಟಲ್ಸ್ ಸ್ಟೀಲಿಂದು ಇಲ್ಲ ಕಾಪರ್ ತಂದರೆ ಅದರಲ್ಲೇ ಬೇಕಾದರೆ ಡಂಪ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ನೀರನ್ನ. ಸೊ ಅದೊಂದು ನೋಟ್ ಮಾಡ್ಕೊಳ್ರಿ. ನಮ್ಮ ಮುಸ್ತಫಾ ಸದ್ದು ಅವರು ಫೋಟೋ ಕ್ಲಿಕ್ ಮಾಡ್ತಾ ಇದ್ದಾರೆ. ನಮ್ಮ ಗೆಳೆಯನೊಂದು, ಇವನ್ ಪಾಪ ಇವನೇ ಎತ್ಕೊಂಡು ಹೋಗ್ತಾ ಇದ್ದಾನೇನೋ ಪಿರಂಗಿ. ಗೈಸ್, ಗ್ಲಾಸ್ ಹೌಸ್ ಇದು.
ಹೂವಿನಗಳು ತಕಂತೀನಿ.
ಒಳಗಡೆ ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಹೂವು ಡಿಫ್ರೆಂಟ್ ಡಿಫ್ರೆಂಟ್ಸ್ ಇದಾವೆ. ಎಷ್ಟು ಗ್ಲಾಸಸ್ನ ಎಂಟ್ರಿ ಹಾಕಿದ ತಕ್ಷಣ ಜನ ನೋಡಿ ಎಷ್ಟೊಂದು ಜನ ಇದ್ದಾರೆ. ಅಬ್ಬಬ್ಬ ಪಿತಿ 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 ಅಂತ ಇದ್ದಾರೆ. ಒಂದೊಳ್ಳೆ ಫೋಟೋ ತೆಗಿಯೋಣ ಅಂದ್ರೆ ಆಗ್ತಿಲ್ಲ, ಅಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ಗೈಸ್, ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಂಡಿಯಾ ಮ್ಯಾಪ್ ಮಾಡಿದಾರೆ ಇಲ್ಲಿ. ಇಂಡಿಯಾ ಮ್ಯಾಪ್ ಮಾಡಿದ್ರೆ ಪ್ರತಿಯೊಂದು ಸ್ಟೇಟ್ನ ಮೆನ್ಷನ್ ಮಾಡಿದಾರೆ ನೋಡಿ, ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ. ಇದು ಬಟಾನಿಕಲ್ ಗಾರ್ಡನಲ್ಲಿ ನಿರ್ಮಿಸಿರೋದು. This is our famous Karnataka ಚೆಂಡು ಹೂವು. ಗೈಸ್, ಇಲ್ಲಿ ನೋಡ್ಬೋದು ನೀವು. ಆ್ಯಕ್ಚುಲಿ ಇದು ನೋಡೋಕ್ಕೆ ಒಂಥರ ಒಂದು ಸಿಂಬಲ್ ಥರ ಕಾಣ್ತಾ ಇದೆ. ಇದು ರಾಮೇಶ್ವರಂ ಟೆಂಪಲ್ ಅನ್ಸುತ್ತೆ. ನಿಮಗೇನು ಅನ್ಸಿದೆ ಅಂತ ಒಂದ್ಸಲ ಕಮೆಂಟ್ ಮಾಡಿ.
ಎಷ್ಟು ಎಂಜಾಯ್ ಮಾಡಿದೀವಿ ಅಂತ ಅಂದ್ರೆ ನಮ್ಮ ಫ್ರೆಂಡ್ ಜೊತೆಗೆ
ಯಾರು ಸೋಯನೆ
ಹಾಂ
ನೆಕ್ಸ್ಟ್ ಟೈಮು ನೀವು ಕೂಡ ಬರಬೇಕು.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಷ್ಟು ಎಂಜಾಯ್ ಮಾಡಿದೀವಿ
ಹಾಂ
ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಿಂತ ಜಾಸ್ತಿನೇ
ಹಾಂ
ಎಂಜಾಯ್ ಮಾಡಿದೀವಿ
ಎಂಜಾಯ್ಮೆಂಟ್ ಮಾಡ್ತಿದೀವಿ. ಇನ್ನ
ಹಾಂ
ಮಾಡಿದೀವಿ.
ನಾಳೆನೂ ಮಾಡ್ತೀವಿ, ನಾಡ್ದು ಮಾಡ್ತೀವಿ.
ಹಾಂ
ಸೊ ಇನ್ನ ಎಷ್ಟು ದಿವಸ ಇರ್ತೀವಿ ಅನ್ನೋದು ಇನ್ನೂ ಗೊತ್ತಿಲ್ಲ.
ಹಾಂ
ಹೀಗೆ ಮುಂದಿನ ದಿವಸ ಇನ್ನ ಚೆನ್ನಾಗಿ ಚೆನ್ನಾಗಿ ಕಂಟೆಂಟ್ ನಮ್ಮ ಹುಡುಗ ಕೊಡ್ತಿರ್ತಾನೆ.
ಹ್ಞೂ ಹಾಂ ಹಾಂ ಹಾಂ
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಅಂಡ್ ಶೇರ್ ಮಾಡಿ.
ಹಾಂ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಾವಿಷ್ಟು ಹೊತ್ತು ಬರೀ ಕೆಳಗೆ ಫೋಟೋ ವಿಡಿಯೋಸ್ ತಕೊಂಡ್ವಿ. ಇಲ್ಲಿ ಮೇಲ್ಗಡೆ ಬಂದಷ್ಟು ಸಕ್ಕತ್ತಾಗಿ ಇಲ್ಲಿ ಗಿಡ ಮರ ಹೂವು ಎಷ್ಟು ಚೆನ್ನಾಗಿ ಆಲ್ಟರ್ನೇಟ್ ಮಾಡಿದಾರೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸಕ್ಕತ್ತಾಗಿದೆ ವೆದರ್ ಮಾತ್ರ, ಥಂಡಿ ಗಾಳಿ ಹೊಡಿತಾ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಫನ್ನಾಗಿ ಆಟ ಆಡ್ಕೊತಾ ಇದ್ದಾರೆ. ಗೈಸ್, ಇವಾಗ ನಾವು ಫುಡ್ ಕಾರ್ನರಿಗೆ ಬಂದಿದ್ದೀವಿ. ನೈಟ್ ಊಟ ಏನಾದರೂ ಪಾರ್ಸಲ್ ತೊಗೊಂಡು ಹೋಗೋಣ ಅಂತ ಹೇಳಿ. ಸಖತ್ ಸಖತ್ ವೆರೈಟಿ ವೆರೈಟಿ ಫುಡ್ಸ್ ಇದ್ದಾವೆ. ಬನ್ನಿ, ಏನಾದರೂ ಹೋಗಿ ಪಾರ್ಸಲ್ ತೊಗೊಂಡು ಅಲ್ಲಿಂದ ರೂಮ್ ಕಡೆ ಹೊರಟೋಣ. ಮೆನು ನೋಡಿದ್ರೆ ಆಲ್ಫಾ ಮಂದಿ, ಆಲ್ಫಾ ಮಂದಿ ಇದೆ ಇದು. ಒಂದು ಫುಲ್ ಆಲ್ಫಾ ಮಂದಿ ಹೇಳಿದ್ದೀನಿ. ಆರ್ಡ್ರು ರೆಡಿ ಆಗ್ತಾ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಗ್ರಿಲ್ ಚಿಕನ್ ನೋಡಿ ಹೆಂಗ್ ರೆಡಿ ಆಗ್ತಾ ಇದೆ. Fry fry fry. Guys, ಮಂದಿನ ಪಾರ್ಸಲ್ ತಗೊಂಡೇ ಬಂದ್ವಿ, ಅಲ್ಲಿ ರಶ್ ಇತ್ತು ಅಂತ ಹೇಳಿ. ಗೈಸ್, ಸುಹಾನ್ವಿ ರೆಸಾರ್ಟ್ ಹತ್ರ ನಾವು ರೂಮ್ನ ರೆಂಟ್ ಮಾಡಿರೋದು ನೋಡ್ಬೋದು ನೀವು. ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಇದೇ ರೂಮ್ನ ಮಾಡಿರೋದು. ಒಂದು ಗ್ರೌಂಡ್ ಫ್ಲೋರ್ ಮನೆ ತೊಗೊಂಡಿರೋದು. ಕಾರ್ನ ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಫಸ್ಟಿಗೆ ಒಂದು ಹಾಲು, ಒಂದು ಸೋಫಾ ಕೊಟ್ಟಿದ್ದಾರೆ. ಸ್ಟ್ರೈಟ್ ಬಂದರೆ ಒಂದು ರೂಮು ನೋಡ್ಬೋದು ನೀವು. ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಹಾಗೆ ಈ ಕಡೆನೇ ಬಂದು ಇಲ್ಲಿ ಇವಾಗ ಹಾಲಿಂದ ಎಕ್ಸಿಟ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲೇ ಇನ್ನೊಂದು ರೂಮ್ ಇದೆ ನೋಡೋದು. ಕ್ಯಾಮ್ರಾ ಬ್ಯಾಗು, ಚಾರ್ಜರು ಎಲ್ಲ ಇಟ್ಟಿದ್ದೀವಿ. ಡಬಲ್ ಬೆಡ್ರೂಮ್ ಮನೆ ಇದು. ವಾಶ್ರೂಮ್ ನೋಡ್ಬೋದು. ಹಾಟ್ ವಾಟರ್ ಸ್ಪೆಷಾಲಿಟಿ ಕೂಡ ಇದೆ ಬಾತ್ರೂಮಲ್ಲಿ. ಓಕೆ, ಕಂಫರ್ಟಬಲ್ ಆಗಿದೆ. ಕೋಲ್ಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ, ಹನ್ನೆರಡು ಹದಿಮೂರು ತೋರಿಸ್ತಾ ಇದೆ. ನೋಡಿ ಚೆಕ್ ಮಾಡಿದ್ವಿ. ಈ ಟೈಲ್ಸ್ ನೋಡ್ಬೋದು, ಸ್ಲಿಪ್ಪರ್ ಹಾಕ್ಕೊಂಡೇ ಹೋಗ್ಬೇಕು, ಇಲ್ಲಾಂದರೆ ಅಷ್ಟು ಕೋಲ್ಡ್ ಇದಾವೆ. ಅದಕ್ಕೆ ನಾವು ಇವಾಗ ಹಾಲಲ್ಲಿ ಎಲ್ಲ ಸ್ಲಿಪ್ಪರ್ ಹಾಕ್ಕೊಂಡೇ ಓಡಾಡ್ತಾ ಇದ್ದೀವಿ. ಹ್ಞೂ ಮಚ್ಚೆ ಬಿಸ್ಮಿಲ್ಲಾ ಸ್ಟಾರ್ಟ್ ಕರ್ರೆ.
ತಕ್ಕ ಬೇಕಂದ್ರೆ
ಆ ಲೆಗ್ ಪೀಸಿಗೂ ಕಣ್ಣಾಕ್ತೇನೆ ಇವನು. ಕ್ಯಾ ಯಾ ವೋ ಖಾ ರೇ? ಗರಂ ಹೈ ಕರೆ?
ಹ್ಮ್
ಗರಂ ಹೇ.
ठंडा हमारा जल्दी खाना।
ಹ್ಞೂ ಠೀಕ್ ಅಂದಲೇ. ಇವಾಗ ಇದು ಚಳಿ ಇರೋದ್ರಿಂದ ಬೇಗ ತಣ್ಣಗಾಗುತ್ತೆ. ಊಟ ಆದಮೇಲೆ ಮಾತಾಡೋಣ. ಗೈಸ್, ಊಟ ಮಾಡಿದ್ದೆಲ್ಲ ಆಯಿತು. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಮಲ್ಕೊಳ್ತಾ ಇದ್ದಾರೆ. So good night guys. ಈ ಕಡೆ ನಮ್ಮ ರೂಮು, ನಮ್ಮ ಗೆಳೆಯ ಆಲ್ರೆಡಿ ಮಲ್ಕೊಂಡಿದ್ದಾನೆ. ಸೊ ಇವಾಗ ನಮ್ಮದು ಗುಡ್ ನೈಟ್ ಹೇಳೋ ಸಮಯ. ಎಲ್ರಿಗೂ ಗುಡ್ ನೈಟ್.